ಯಾಕಂದ್ರೆ ಸರ್ಕಾರದಲ್ಲಿ ನೀವು ಹೈಯರ್ ಎಜುಕೇಶನ್ ಗೆ ಹೋದ್ರೂ ಕೂಡ ಬರೀ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಉದ್ಯೋಗ ಇದೆ ಯಾವುದು ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋದ್ರೂ ಅಲ್ಲೂ ಬಿಲ್ಡಿಂಗ್ ಬಿಸ್ನೆಸ್ ಏನಪ್ಪಾ ಅಂದ್ರೆ ಕನ್ಸ್ಟ್ರಕ್ಷನ್ ಬೌದಿ ಕ್ಯಾಂಪೇನ್ ಮೊಮೆಂಟಮ್ ಪಿಕ್ಅಪ್ ಮಾಡುದು ನಾನು ಆಗ್ಲೇ ಹೇಳಿದ್ದೇನೆ ಸೊ ಈ ರೀತಿಯಾಗಿ ಈಗ ಈ ಆಫೀಸು ಈಗ ಬಿ ಕೂಡ ಆಫೀಸ್ ಅವ್ರಿಗೂ ಕೂಡ ಬೈ ಅಂಡ್ ಲಾರ್ಜ್ ಇಡೀ ಸ್ಟೇಟ್ ಅಲ್ಲಿ ನೋಡಿದಾಗ ಒಂದು ಐನೂರು ಬಿಟ್ರೆ ಇನ್ನು ಉಳಿದೋರ್ಗೆ ಎಲ್ಲರಿಗೂ ಈಗ ಆಫೀಸ್ ಅಕಾಮಡೇಷನ್ ಆಗಿದೆ ಇದು ಐವತ್ತರವತ್ತು ವರ್ಷದಿಂದ ಇದ್ದಂತಹ ಬೇಡಿಕೆ ಅರವತ್ತು ವರ್ಷದ ಬಾಕಿ ಸಮಸ್ಯೆ ಅದಕ್ಕೂ ಕೂಡ ನಾವು ಸರಳವಾಗಿ ಏನು ಬಹಳ ದೊಡ್ಡ ಬಂಡವಾಳ ಹಾಕದೆ ಬಹಳ ದೊಡ್ಡ ಯಾಕಂದ್ರೆ ಸರ್ಕಾರದಲ್ಲಿ ನೀವು ಹೈಯರ್ ಎಜುಕೇಶನ್ಗೆ ಹೋದ್ರೂ ಕೂಡ ಬರೀ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅವರು ಉದ್ಯೋಗ ಇದೆ ಯಾವುದೂ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋದ್ರು ಅಲ್ಲೂ ಬಿಲ್ಡಿಂಗ್ ಮೇಜ್ ಮೇನ್ ಬಿಸ್ನೆಸ್ ಏನಪ್ಪಾ ಅಂದ್ರೆ ಇಳಿಯದೆ ಇವತ್ತು ಇರುವಂತ ನಮ್ಮ ಎಗಳಿಗೂ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅದಕ್ಕಿಂತ ಹೆಚ್ಚಾಗಿ ಜನಕ್ಕೆ ಇನ್ನೂ ಅನುಕೂಲ ಆಗ್ಬೇಕು ಯಾಕಂದ್ರೆ ಜನಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಅವರು ಸಿಗ್ತಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಅನುಕೂಲ ಮತ್ತೊಂದು ಇರ್ಲಿಕ್ಕಿಲ್ಲ ಬಹುಶಃ ಅಂಡ್ ಇದು ಅಧಿಕಾರ ವಿಕೇಂದ್ರೀಕರಣಕ್ಕೆ ಮತ್ತೊಂದು ಶಕ್ತಿಯನ್ನು ತುಂಬುವಂತ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ ಸೊ ಅದರಲ್ಲೂ ಆಗಿದೆ ಮತ್ತೆ ಈಗ ಆಲ್ಮೋಸ್ಟ್ ಎಲ್ಲ ವಿಎಗಳಿಗೆ ಸ್ಟೇಟ್ ಅಲ್ಲಿ ಒಂದು ಒಂದು ಮುನ್ನೂರು ಬಿಟ್ರೆ ಇ ಆಫೀಸ್ ಕೂಡ ನಾವು ಕ್ರಿಯೇಟ್ ಮಾಡಿದ್ದೇವೆ ಸೊ ಅದರಲ್ಲಿ ಈ ವಿನ್ ಮುಂದೆ ಇವತ್ತು ಮೀಟಿಂಗ್ ಅಲ್ಲಿ ನಾವು ಒಂದು ಡೇಟ್ ಅನ್ನ ಸೆಟ್ ಮಾಡಿ ಆರ್ ಐ ವಿಎ ಎಲ್ಲರಿಗೂ ಕೂಡ ಇ ಆಫೀಸ್ ಅಲ್ಲಿ ತಗೊಂಡು ಬಂದು ಅವರಿಗೆ ಇಂಥ ಡೇಟ್ ಇಂದ ಕಂಪಲ್ಸರಿ ಮುಂದೆ ಕಾಗದ ರಹಿತ ಮಾಡಬೇಕು ಅದನ್ನು ಕೂಡ ಇವತ್ತು ನಾವು ತೀರ್ಮಾನ ಕೋರ್ಸ್ ಪ್ರೋಗ್ರೆಸ್ ಆಗಿದೆ ಈಗ ಮೆಜಾರಿಟಿ ಆಫೀಸ್ ಲಾಗಿನ್ ಕ್ರಿಯೇಟ್ ಆಗಿದೆ ಕೆಲವು ಕಡೆ ಎಲ್ಲ ಟ್ರೈನಿಂಗು ಆಗಿದೆ ಆದ್ರೆ ಈಗ ಯೂಸೇಜ್ ಆಗಬೇಕು ಸೊ ಅದಕ್ಕೆ ಮ್ಯಾಂಡೇಟರಿ ಆಗುವಂತಹದ್ದು ಮಾಡಬೇಕು ನಾವು ಸೊ ಅದರಲ್ಲೂ ಪ್ರೋಗ್ರೆಸ್ ಇದೆ ನೆಕ್ಸ್ಟ್ ಒನ್ ಆರ್ ಟೂ ಸ್ಟೆಪ್ಸ್ ತಗೊಂಡ್ರೆ ಗುರಿ ಮುಟ್ಟಿದ ಹಾಗೆ ಆಗುತ್ತೆ ಕಂದಾಯ ಗ್ರಾಮದಲ್ಲೂ ಕೂಡ ಅದರಲ್ಲೂ ಸಾಕಷ್ಟು ಪ್ರೋಗ್ರೆಸ್ ಇದೆ ಹಿಂದೆ ಮಾಡಿದ್ದು ಎಲ್ಲ ಈಗ ನಾವು ಡೆಲಿವರ್ ಮಾಡಿದ್ದೇವೆ ಒಂದ್ ಲಕ್ಷಕ್ಕಿಂತ ಹೆಚ್ಚು ಹೊಸದಾಗಿ ಗುರ್ತಿಸಿರೋದು ಕೂಡ ಸೈಜಬಲ್ ಕೆಲವು ಜಿಲ್ಲೆಗಳಲ್ಲಿ ಹೊಸ ಅದನ್ನು ಕೂಡ ಗುರ್ತಿಸಿದ್ದಾರೆ ಬಟ್ ಅಫ್ಕೋರ್ಸ್ ಕೋರ್ಸ್ ಅಂತ ಅದು ಒಳ್ಳೆ ಕೆಲಸ ಬಟ್ ಈಗ ನಮ್ಗೆ ಇರೋದು ಡಿಸೆಂಬರ್ ಡೆಡ್ ಲೈನ್ ಇದೆ ಡಿಸೆಂಬರ್ ನಂತರ ನೀವು ಏನು ಮಿಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಡಿಸೆಂಬರ್ಗೆ ಕಂಪ್ಲೀಟ್ ಆಗ್ಬೇಕು ಅಂತ ಹೇಳಿದ್ರೆ ನಾವು ಈಗ ನಾನು ಅನೇಕ ಬಾರಿ ಹೇಳಿದ್ದೇನೆ ನೀವು ರಿವರ್ಸ್ ಡೇಟ್ ಹಾಕೊಂಡು ಬ್ಯಾಕ್ವರ್ಡ್ಸ್ ವರ್ಕ್ ಮಾಡಿ ಹೇಗೆ ಕಂಪ್ಲೀಟ್ ಮಾಡೋದು ಡಿಸೆಂಬರ್ಗೆ ಫೈನಲ್ ನೋಟಿಫಿಕೇಶನ್ ಅನ್ನೋದನ್ನ ನೀವು ಅದನ್ನ ಯೋಚನೆ ಮಾಡಿ ಅದರ ತಕ್ಕ ಹಾಗೆ ಪ್ರಿಲಿಮಿನರಿ ಫೈನಲ್ ನೋಟಿಫಿಕೇಶನ್ ಆಗ್ಬೇಕು ಈಗ ಹೊಸ ಟಾರ್ಗೆಟ್ ಜನರೇಟ್ ಮಾಡಿದಿರಿ ಅದಕ್ಕೆ ತಕ್ಕ ಹಾಗೆ ಫೈಲ್ಸ್ ಬರ್ತಾ ಇಲ್ಲ ಇನ್ನು ಬಹುಶಃ ಈ ತಿಂಗಳು ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ ಬಟ್ ಆದ್ರೂ ಎವ್ರಿ ಡೇ ಆರ್ ಲೂಸಿಂಗ್ ಟೈಮ್ ಬಿಕಾಸ್ ಹಾರ್ಡ್ ಸ್ಟಾಪ್ ಇರೋದ್ರಿಂದ ನಾವು ಆಮೇಲೆ ಲಾಸ್ಟ್ ಅಲ್ಲಿ ಇಲ್ಲ ಸರ್ ಇಲ್ಲಿದೆ ಸರ್ ಅಲ್ಲಿದೆ ಅಂದ್ರೆ ಗವರ್ಮೆಂಟ್ ಆಫ್ ಇಂಡಿಯಾ ವಿಲ್ ನಾಟ್ ಎಕ್ಸ್ಟೆಂಡೆಡ್ ಸೊ ಹಾಗಾಗಿ ಸೆನ್ಸಸ್ ಅವರು ಕ್ಯಾಲೆಂಡರ್ ಅನೌನ್ಸ್ ಮಾಡಿರೋದ್ರಿಂದ ನಾವು ಏನೇ ಕೆಲಸ ಇದ್ರು ಕೂಡ ಡಿಸೆಂಬರ್ ಅಲ್ಲಿ ಮುಗಿಸ್ಲೇಬೇಕಾಗುತ್ತೆ ಫೈನಲ್ ನೋಟಿಫಿಕೇಶನ್ ಆಗಲೇ ಬೇಕಾಗುತ್ತೆ ಸೊ ಹಾಗಾಗಿ ನೀವೇನ್ ಗ್ರೌಂಡ್ ವರ್ಕ್ ಮಾಡಿದೀರಿ ಅದು ನಷ್ಟ ಆಗಬಾರ್ದು ಅಂದ್ರೆ ಯಾಕೆ ನಷ್ಟ ಅಂತ ಹೇಳ್ತೀನಿ ಅಂದ್ರೆ ಈಗ ಅವರು ಸೆನ್ಸಸ್ ಪ್ರಕ್ರಿಯೆ ಅಧಿಕೃತವಾಗಿ ಆರಂಭ ಆದ್ರೆ ಮುಗಿಲಿಕ್ಕೆ ಎರಡು ಎರಡೂವರೆ ವರ್ಷ ಆಗುತ್ತೆ ಅಲ್ಲಿವರೆಗೂ ಯಾವ್ದು ರೆವಿನ್ಯೂ ಯೂನಿಟ್ ಅನ್ನ ನೀವು ಆಲ್ಟರ್ ಮಾಡ್ಲಿಕ್ಕೆ ಆಗೋದಿಲ್ಲ ಕ್ರಿಯೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಸೊ ದಿಸ್ ಇಸ್ ದ ಹಾರ್ಡ್ ಸ್ಟಾಪ್ ಆಮ್ ಟಾಕಿಂಗ್ ಆಗಿರೋದ್ರಿಂದ ಅದಕ್ಕೆ ಮೊದಲೇ ಫೈನಲ್ ನೋಟಿಫಿಕೇಶನ್ ಆಗಬೇಕಾಗುತ್ತೆ ಸೊ ಹಾಗೆ ಡಿಸೆಂಬರ್ಗೆ ನಾವು ಇದನ್ನ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸೀರಿಯಸ್ ಆಗಿ ಫೈಲ್ಸ್ ಅನ್ನ ಫುಷ್ ಮಾಡಬೇಕಾಗುತ್ತೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಕೆಲವು ಪ್ರೈವೇಟ್ ಲ್ಯಾಂಡ್ಸ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬೇರೆ ಇದೆ ಇದರಲ್ಲಿ ಸೊ ಅವ ಮಾಡಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ಟೈಮ್ ಬೇಕಾಗುತ್ತೆ ಸೊ ಇದನ್ನೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ನೀವು ಇದನ್ನು ಬಕೆಟ್ ಮಾಡಿ ಅದಕ್ಕೆ ತಕ್ಕಾಗಿ ಇಂತಿಂತ ಡೇಟ್ ಇಂತಿಂತ ಫೈಲ್ ಪುಷ್ ಆಗ್ಬೇಕು ತರ ಫಾಲೋ ಅಪ್ ಮಾಡಲಿಲ್ಲ ಅಂದ್ರೆ ನಾವು ಡೆಫಿನೆಟ್ಲಿ ಡಿಸೆಂಬರ್ಗೆ ಇದು ಡ್ರಾಪ್ ಮಾಡಿದ್ರೆ ಇನ್ ಎರಡು ವರ್ಷ ಆದ್ಮೇಲೆ ಯಾರು ಇರ್ತೀವಿ ಯಾರು ಇರೋದಿಲ್ಲ ಏನು ಗ್ಯಾರಂಟಿ ಇರೋದಿಲ್ಲ ಮತ್ತೆ ಇದು ಕೆಲಸ ಮುಗಿಯುತ್ತಾ ಅಂತ ಗವರ್ಮೆಂಟ್ ಅಲ್ಲಿ ಗೊತ್ತಲ್ಲ ಮಿಷನ್ ಮೋಡ್ ಅಲ್ಲಿ ಆದ್ರೆ ಆದಂಗೆ ಇಲ್ಲ ಗೋಯಿಂಗ್ ಅಂತ ಹೇಳಿದ್ರೆ ಅದು ಕೊನೆ ಇಲ್ಲ ಆರಂಭ ಇಲ್ಲ ಅವಕ್ಕೆಲ್ಲ ಸೊ ಇಷ್ಟೆಲ್ಲ ಗ್ರೌಂಡ್ ವರ್ಕ್ ಮಾಡಿ ವ್ಯರ್ಥ ಆಗಬಾರ್ದು ಅನ್ನುವಂತ ಕಾರಣಕ್ಕೆ ಏನೇ ಮಾಡಿ ನಾವು ಡಿಸೆಂಬರ್ ಒಳಗಡೆ ಫೈನಲ್ ನೋಟಿಫಿಕೇಶನ್ ಮಾಡುವಂತದು ಆ ಇತ್ತು